ಈ ದಿನದ ಪಂಚಾಂಗದ ವಿಶೇಷತೆಯಲ್ಲಿ ನಾಳಿನ ಗೌರಿ ವ್ರತದ ಬಗ್ಗೆಯೂ ಕೂಡ ತಿಳಿಸ್ಕೊಟ್ರಿ ಶಾಸ್ತ್ರಿಗಳೇ. ಮುಂದೆ ಸಂದೇಶಗಳತ್ತ ಗಮನ ಹರಿಸೋಣ. ಮೊದಲಿಗೆ ಕಯಾನ ಅಂತ ಕ್ಯಾಲಿಫೋರ್ನಿಯಾದಿಂದ. ಇವರ ಜನ್ಮ ದಿನಾಂಕ ಹನ್ನೆರಡನೇ ತಾರೀಕು ಆರನೇ ತಿಂಗಳು ಎರಡು ಸಾವಿರದ ಇಪ್ಪತ್ನಾಲ್ಕು, ಸಮಯ ನಾಲ್ಕು ಇಪ್ಪತ್ತ್ಮೂರು ಸಂಜೆ, ಅದು ಯು ಎಸ್ ಟೈಮಲ್ಲಿ. ಆರೋಗ್ಯ ಹೇಗಿದೆ ತಿಳಿಸಿ ಅಂತ ಕೇಳಿದ್ದಾರೆ, ಮಗುವಿನ ಆರೋಗ್ಯದ ಬಗ್ಗೆ.
ಕಯಾನ ಅವರ ಪ್ರಶ್ನೆ, ಮಗುವಿನ ಆರೋಗ್ಯದ ಬಗ್ಗೆ ತಿಳಿಸಿ ಅಂತ ಕೇಳಿದಾರಲ್ವ. ಜಾತಕ ನೋಡೋಣ. ಪಾಪ ಅಷ್ಟು ದೂರದಿಂದ ಅಷ್ಟು ದೂರದಿಂದ ಸಂದೇಶ ಕಳಿಸಿದ್ದೀರಾ, ಕಾರ್ಯಕ್ರಮ ನೋಡ್ತಾ ಇದ್ದೀರಾ, ನಿಮ್ಮ ಶ್ರದ್ಧೆಗೆ ಪ್ರೀತಿಗೆ ಆಭಾರಿ. ನೋಡೋದಾದರೆ ಇದು ನೋಡಿ, ಇದು ತುಲಾ ಲಗ್ನವಾಗಿದೆ. ಲಗ್ನಾಧಿಪತಿ ಶುಕ್ರ ಭಾಗ್ಯಸ್ಥಾನದಲ್ಲಿದ್ದಾನೆ, ತುಂಬ ಒಳ್ಳೆಯದಿದು. ಲಗ್ನಾಧಿಪತಿ ಭಾಗ್ಯದಲ್ಲಿ ಮಿತ್ರಕ್ಷೇತ್ರದಲ್ಲಿದ್ದಾನೆ, ತುಂಬ ತುಂಬ ಒಳ್ಳೆಯದು. ಮತ್ತು ಈಗ ನಡೀತಾ ಇರತಕ್ಕಂಥ ಕಾಲ ನೋಡಿದ್ರೆ ಶುಕ್ರ ದಶೆಯಲ್ಲಿ ಶುಕ್ರನ ಭುಕ್ತಿ ನಡೀತಾ ಇದೆ, ಭಾಗ್ಯಾಧಿ ಲಗ್ನಾಧಿಪತಿ ಕಾಲ ನಡೀತಾ ಇದೆ, ತುಂಬ ಚೆನ್ನಾಗಿದೆ. ಹೀಗಾಗಿ ಆತಂಕವಿಲ್ಲ. ಕುಜನ ದೃಷ್ಟಿ ಲಗ್ನಕ್ಕಿದೆ, ಆದರೆ ಒಳ್ಳೆಯ ಉತ್ತಮವಾಗಿರ್ತಕ್ಕಂಥ ಕುಜ, ಹೀಗಾಗಿ ಯೋಚನೆ ಬೇಡ. ಒಂದು ನವಗ್ರಹ ಶಾಂತಿ ಮಾಡಿಸಿದ್ರೆ ತಪ್ಪೇನೂ ಇಲ್ಲ. ಹೀಗಾಗಿ ಒಂದು ನವಗ್ರಹ ಶಾಂತಿ ಮಾಡಿಸಬಹುದು ಮಗುವಿನ ಹೆಸರಿನಲ್ಲಿ, ಅಷ್ಟು ಸಾಕಾಗುತ್ತೆ, ಯೋಚನೆ ಏನು ಬೇಡ, ಚೆನ್ನಾಗಿದೆ, ಒಳ್ಳೆಯದಾಗಲಿ.
ಮುಂದಿನ ಪ್ರಶ್ನೆ ಶಾಸ್ತ್ರಿಗಳೇ, ಗೀತಾ ಅಂತ ಮಹಾರಾಷ್ಟ್ರದಿಂದ. ಇವರ ಜನ್ಮ ದಿನಾಂಕ ಇಪ್ಪತ್ತೆರಡನೇ ತಾರೀಕು ಹನ್ನೆರಡನೇ ತಿಂಗಳು ಸಾವಿರದ ಒಂಬೈನೂರ ಎಪ್ಪತ್ತೇಳು, ಬೆಳಗ್ಗೆ ಹನ್ನೊಂದು ಐವತ್ತು. ಆರೋಗ್ಯ ಸಮಸ್ಯೆ ಇದೆ, ಇದಕ್ಕೆ ಪರಿಹಾರ ತಿಳಿಸಿ ಅನ್ನೋದು ಇವರ ಪ್ರಶ್ನೆ.
ಗೀತಾ ಅವರ ಪ್ರಶ್ನೆ, ಅದು ಆರೋಗ್ಯಕ್ಕೆ ಸಂಬಂಧಿಸಿದಾಗ ಅಲ್ವಾ?
ಹೌದು.
ಜಾತಕ ನೋಡೋಣ. ನೋಡಿ, ಇದು ಕುಂಭ ಲಗ್ನವಾಗಿದೆ. ಲಗ್ನದ ಅಧಿಪತಿ ಶನೈಶ್ಚರ ಶತ್ರು ಕ್ಷೇತ್ರದಲ್ಲಿದ್ದಾನೆ, ಸಿಂಹರಾಶಿಯಲ್ಲಿ ನೋಡ್ತಾನೆ ಲಗ್ನವನ್ನು. ಈಗ ಗುರು ಗುರುದಶೆಯಲ್ಲಿ ಈಗ ನಡೀತಾ ಇರತಕ್ಕಂಥದ್ದು ಕೇತು ಭುಕ್ತಿ ನಡೀತಾ ಇದೆ ಅಕ್ಟೋಬರ್ವರೆಗೆ. ನಂತರ ಶುಕ್ರ ಪ್ರಾರಂಭವಾಗುತ್ತೆ. ಕೇತು ನಿಮ್ಮ ಜಾತಕದಲ್ಲಿ ದ್ವಿತೀಯದಲ್ಲಿದ್ದಾನೆ. ನೋಡಿ, ಅಕ್ಟೋಬರ್ ನಂತರದಲ್ಲಿ ಅನುಕೂಲ ಆಗುತ್ತೆ, ಯೋಚನೆ ಮಾಡಬೇಡಿ. ಭಾಗ್ಯಾಧಿಪತಿ ಸುಖಾಧಿಪತಿ ಕಾಲ ಪ್ರಾರಂಭವಾಗುತ್ತೆ. ಏನು ಅಂಥ ತೊಡಕೇನು ಕಾಣ್ತಾ ಇಲ್ಲ. ಹೀಗಾಗಿ ನೀವು ಗಾಬರಿಯಾಗುವ ಅವಶ್ಯಕತೆ ಇಲ್ಲ. ನೀವು ಹತ್ತಿರದಲ್ಲಿ ಯಾವುದಾದ್ರು ಗಣಪತಿ ಸನ್ನಿಧಾನ ಇದ್ದರೆ ಗಣಪತಿಗೆ ಸ್ವಲ್ಪ ರುದ್ರಾಭಿಷೇಕ ಮಾಡಿಸಿ, ಪ್ರತಿ ಮಂಗಳವಾರ ಮಂಗಳವಾರ ಸ್ವಲ್ಪ ಕಾಲ ಮಾಡಿಸಿ, ಆ ತೀರ್ಥವನ್ನು ಸ್ವಲ್ಪ ಸೇವನೆ ಮಾಡಿ, ಅಷ್ಟೇ ಸಾಕಾಗುತ್ತೆ. ಏನು ಗಾಬರಿ ಮಾಡ್ಕೋಬೇಡಿ, ಒಳ್ಳೆಯದಾಗಲಿ.
ಮುಂದಿನ ಪ್ರಶ್ನೆ ಶಾಸ್ತ್ರಿಗಳೇ, ಉದಯ್ ಕುಮಾರ್ ಅಂತ ಗುಲ್ಬರ್ಗಾದಿಂದ. ಇವರ ಜನ್ಮ ದಿನಾಂಕ ಎರಡನೇ ತಾರೀಕು ಎಂಟನೇ ತಿಂಗಳು ಸಾವಿರದ ಒಂಬೈನೂರ ಅರವತ್ತೇಳು, ಸಂಜೆ ಐದು ಹತ್ತೊಂಬತ್ತು. ನಾನು ವಿದೇಶಕ್ಕೆ ಹೋಗುವ ಅವಕಾಶ ಇದೆಯಾ ತಿಳಿಸಿ, ಆರೋಗ್ಯ ಹೇಗಿದೆ ತಿಳಿಸಿ ಅನ್ನೋದು ಇವರ ಪ್ರಶ್ನೆ.
ಉದಯ್ ಕುಮಾರ್ ಅವರ ಪ್ರಶ್ನೆ, ಆರೋಗ್ಯ ಮತ್ತು ವಿದೇಶಕ್ಕೆ ಹೋಗೋ ಅವಕಾಶ ಇದೆಯಾ ಅಂತ ಅಲ್ವಾ?
ವಿದೇಶಕ್ಕೆ.
ಜಾತಕ ನೋಡೋಣ. ನೋಡಿ, ತಮ್ಮದು ಧನುರ್ಲಗ್ನ. ಲಗ್ನದ ಅಧಿಪತಿ ಅಷ್ಟಮದಲ್ಲಿದ್ದಾನೆ. ಅಷ್ಟಮದಲ್ಲಿ ಇರುವುದು ಅಷ್ಟೇ ಅಲ್ಲ, ಮೌಢ್ಯನಾಗಿದ್ದಾನೆ. ಈಗ ಪ್ರಸ್ತುತ ನಿಮಗೆ ಬುಧ ದಶೆಯಲ್ಲಿ ಬುಧಭುಕ್ತಿ ನಡೀತಾ ಇದೆ. ಅದು ಭದ್ರಯೋಗ, ಬುಧ ತುಂಬ ಚೆನ್ನಾಗಿದ್ದಾನೆ. ಹೀಗಾಗಿ ಕಾಲವಶದಿಂದ ಭದ್ರಯೋಗ ಇದೆ, ಉತ್ತಮ ಉತ್ತಮವಾಗಿರ್ತಕ್ಕಂಥ ಕಾಲ ಇದೆ. ಹೀಗಾಗಿ ನೀವು ವಿದೇಶ ಪ್ರಯಾಣಕ್ಕೆ ಅವಕಾಶ ಇದೆ, ಆರೋಗ್ಯದಲ್ಲಿ ಏನೂ ಬಾಧೆ ಇಲ್ಲ, ಯೋಚನೆ ಮಾಡಬೇಡಿ. ನೀವು ಹತ್ತಿರದಲ್ಲಿ ಯಾವ್ದಾದ್ರು ಗುರು ಸನ್ನಿಧಾನ ಇದ್ದರೆ ಸ್ವಲ್ಪ ಕಡಲೆ, ಸ್ವಲ್ಪ ಬೆಲ್ಲ, ಇದನ್ನು ಪ್ರತಿ ಗುರುವಾರ ಒಂದು ಒಂಬತ್ತು ಗುರುವಾರ ಕೊಟ್ಟು ಬನ್ನಿ ಸಾಕು. ಚಿಂತೆ ಮಾಡುವ ಏನೂ ಅವಶ್ಯಕತೆ ಈಗ ಸದ್ಯಕ್ಕಿಲ್ಲ. ಒಳ್ಳೆಯದಾಗಲಿ.
ಮುಂದಿನ ಪ್ರಶ್ನೆ ಶಾಸ್ತ್ರಿಗಳೇ, ದೀಪಕ್ ಅಂತ ಬೆಂಗಳೂರಿಂದ. ಇವರ ಜನ್ಮ ದಿನಾಂಕ ಮೂವತ್ತನೇ ತಾರೀಕು ಒಂದನೇ ತಿಂಗಳು ಸಾವಿರದ ಒಂಬೈನೂರ ಎಂಬತ್ನಾಲ್ಕು ರಾತ್ರಿ ಒಂಬತ್ತು ಮೂವತ್ತು. ಮದುವೆ ಆಗಿಲ್ಲ, ಇದಕ್ಕೆ ಪರಿಹಾರ ತಿಳಿಸಿ ಅನ್ನೋದು ಇವರ ಪ್ರಶ್ನೆ.
ದೀಪಕ್ ಅವರ ಪ್ರಶ್ನೆ ವಿವಾಹದ ಬಗ್ಗೆ ಕೇಳಿದಾರಲ್ವ, ಜಾತಕ ನೋಡೋಣ, ಯಾಕೆಷ್ಟು ವಿಳಂಬ ಆಯಿತು, ಏನು ಆಗಿದೆ ನೋಡೋಣ. ನೋಡಿ, ಇದು ಕನ್ಯಾ ಲಗ್ನ. ಲಗ್ನದ ಅಧಿಪತಿ ಬುಧ ಗುರುವಿನ ಮನೆಯಲ್ಲಿದ್ದಾನೆ. ಸ್ವಲ್ಪ ಸಮಾಧಾನವಲ್ಲದ ಕ್ಷೇತ್ರ ಅದು. ಸಪ್ತಮಾಧಿಪತಿ ಗುರು, ಆ ಗುರುವಿಗೆ ಶನಿ ದೃಷ್ಟಿ ಇದೆ. ಮುಖ್ಯವಾಗಿ ಶನಿ ವಿಳಂಬಕಾರಕ. ಈ ಕಾರಣದಿಂದ ವಿಳಂಬ ಆಗಲಿಕ್ಕೆ ಅವಕಾಶ ಇದೆ, ಇಲ್ಲ ಅಂತಲ್ಲ. ಆದರೆ ವಿವಾಹ ಆಗದೇ ಇರುವಂತಹ ಅವಕಾಶ ಏನೂ ಇಲ್ಲ. ಹೀಗಾಗಿ ಈಗ ಪ್ರಸ್ತುತ ನಿಮಗೆ ನಡೀತಾ ಇರತಕ್ಕಂಥದ್ದು ರಾಹುದಶೆಯಲ್ಲಿ ಈಗ ಶನೈಶ್ಚರನ ಕಾಲ ಕಳೆದು ಬುಧ ಪ್ರಾರಂಭವಾಗಿದೆ. ಲಗ್ನಾಧಿಪತಿ ಕಾಲ. ಅಲ್ಲಿ ಶುಕ್ರಸ್ತಪೋವ ತನುನಾಥ ಭಾಂಶ, ಲಗ್ನದ ಅಧಿಪತಿ ಯಾರು ಅವನ ಅಂಶಕ್ಕೆ ಶುಕ್ರ ಬರಲಿ ಅಥವಾ ಆ ಅಧಿಪತಿ ಬುಧನಾದರೂ ಬರಲಿ, ಆ ಸಂದರ್ಭದಲ್ಲೂ ವಿವಾಹ ಆಗುವ ಸಾಧ್ಯತೆ ಅಂತ ಹೇಳುತ್ತೆ. ಹೀಗಾಗಿ ಈ ಪ್ರಯತ್ನ ಮಾಡಿ, ನಿಮಗೆ ಸಮಾಧಾನ ತುಂಬ ಉತ್ಕೃಷ್ಟವಾದ್ದು ಅಂತ ಹೇಳಲಾರೆ. ಕಾರಣ ಸಪ್ತಮಾಧಿಪತಿಗೆ ಶನಿದ ಪಾ ಪಾಪಗ್ರಹಗಳ ದೃಷ್ಟಿ ಇದ್ದರೆ ಕಲತ್ರಭೇ ಪಾಪಯುತೇಥ ದೃಷ್ಟೇ ಕಲತ್ರ ಹಾನಿಮ್ ಅಂತ ಹೇಳಿದೆ. ಕಲತ್ರ ರಾಶಿಗೆ ಕಲತ್ರ ನಾಥನಿಗೂ ಆಗುತ್ತದು. ಹೀಗಾಗಿ ಸ್ವಲ್ಪ ತೊಡಕು. ಆದರೆ ಈಗ ಬುಧನ ಕಾಲ ನಡೀತಾ ಇರೋದ್ರಿಂದ, ಲಗ್ನಾಧಿಪತಿಯ ಕಾಲ ನಡೀತಾ ಇರೋದ್ರಿಂದ ಒಂದು ಸಮಾಧಾನಕರ ಫಲ ಅಂತೂ ಖಂಡಿತ ಇದೆ. ಹೀಗಾಗಿ ನಿಮ್ಮ ಪ್ರಯತ್ನಕ್ಕೆ ಆ ಏನು ಮಹಾವಿಷ್ಣು ಕೃಪೆ ಮಾಡಲಿ. ಮಹಾವಿಷ್ಣುವಿನ ಪ್ರಾರ್ಥನೆಯನ್ನೇ ಒಂದು ಸಲ ತಿರುಪತಿಗೆ ಹೋಗಿ ಒಂದು ಕಲ್ಯಾಣೋತ್ಸವ ಮಾಡಿಸಿ, ನಿಮ್ಮ ಬದುಕಿಗೆ ಏನು ನೀವು ನಿರೀಕ್ಷಿತ ಫಲ ಸಿಗುತ್ತೆ. ಯೋಚನೆ ಮಾಡಬೇಡಿ, ಒಳ್ಳೆಯದಾಗಲಿ.
ಸಂದೇಶಗಳಿಗೆ ಉತ್ತರ ಪರಿಹಾರಗಳನ್ನು ತಿಳಿಸ್ಕೊಟ್ರಿ ಶಾಸ್ತ್ರಿಗಳೇ. ಮುಂದೆ ಹನ್ನೆರಡು ರಾಶಿಗಳ ಫಲಾಫಲಗಳನ್ನು ನೋಡೋಣ. ಅದಕ್ಕೂ ಮುಂಚೆ ಒಂದು ವಿರಾಮ ತಗೊಂಡು ಬರೋಣ. ಜಾತಕ ಫಲ ವಿಶೇಷ ಕಾರ್ಯಕ್ರಮ ಮುಂದುವರಿಯುತ್ತೆ ಪುಟ್ಟ ವಿರಾಮದ ಬಳಿಕ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.